ಗೋಲ್ಡ್ ರೇಟ್ ಎಷ್ಟಾಗೈತಿ ಗೊತ್ತೈತಿಲ್ಲ?
2000 ಅಂತಲ್ಲ.
ಒಂದು ಗ್ರಾಮ್ 7000 ಇದ್ದಾಗ ತಗೊಂಡೆ.
ಹ್ಞೂನಪ್ಪ, ಎಣ್ಣ ನಿನಗೇನು ಗೊತ್ತು?
ಹೆಣ್ಣ
ನಾನು ಕೈಯಾಗ
ಅಂಟಾಳೆ ಮದುಮಗಳು ಹೊಂಟಿದಾಳ ನೋಡ್ರಿ. ಹಾಯ್ ಚಿನ್ನಿ. ನೋಡ್ರಿ, ಇವರು ಅಮಾವಾಸ್ಯೆಗೊಮ್ಮೆ ಯೂಟ್ಯೂಬ್ ಆನ್ ಮಾಡ್ತಿರ್ತಾರ. ಈ ನಿನ್ನೆ ಅಮಾವಾಸ್ಯೆ ಇತ್ತಲ್ವಾ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಡೇ ಆನ್ ಮಾಡಿದಾರ. ನೋಡಿದ್ರಲ್ಲ ಏನೇನು ಪ್ರಿಪ್ರೇಷನ್ ಮಾಡಿದ್ವಿ ಅಂತ. ಇವತ್ತು ನಾಮಕರಣ ಐತಿ ನಮ್ಮ ಪಾಪುದು. ಏನು ಹೆಸ್ರು ಇಡ್ತೀವಂತ ಕ್ಯೂರಿಯಾಸಿಟಿ ಐತಲ್ಲ, ಹಾಗೆ ವಿಡಿಯೋ ನೋಡ್ತಾ ಇರ್ರಿ. ನೆಕ್ಸ್ಟ್ ವ್ಲಾಗಲ್ಲಿ ಏನು ಹೆಸ್ರು ಇಡ್ತೀವಿ, ಹೆಂಗೆ ಮಾಡಿರ್ತೀವಿ ಅಂತ ತೋರಿಸ್ತೀನಿ.
ಎಷ್ಟು ಕೊಡ್ತಾರೆ?
ನೋಡ್ರಿ ಹೆಂಗಂತಾಳ್ರಿ. ನಾನು ನೋಡಿದ್ರೆ ಎಷ್ಟು ಇದು ಮಾಡ್ತೀನಿ ಹುಡುಗಿ, ನೆಮ್ಮದಿಯಿಂದ ಚಹಾ ಕುಡಿಯಕ್ಕೆ ಬಿಡು ಅಂತ ಭಯಕ್ಕಂತಾಳ.
ಏಯ್, ಗೋಲ್ಡ್ ರೇಟ್ ಎಷ್ಟಾಗೈತಿ ಗೊತ್ತೈತಿಲ್ಲ?
2000 ಅಂತಲ್ಲ.
ಒಂದು ಗ್ರಾಮ್ 7000 ಇದ್ದಾಗ ತಗೊಂಡೆ.
ಹ್ಞೂನಪ್ಪ, ಎಣ್ಣ ನಿನಗೇನು ಗೊತ್ತು?
ಹೆಣ್ಣ
ನಾನು ಕೈಯಾಗಿದ್ದು ಬಂಗಾರ ಏನು ನೋಡ್ರಿ ಅಂತ ಹೋಗಿನಿ ರೂಪ ಜ್ಯುವೆಲ್ಲರ್ಸ್ಗೆ.
ಆತ.
ಇವ್ರು ನೋಡ್ರಿ ಎಲ್ಲ ಬಿಟ್ಟು ಗೋಲ್ಡ್ ಬಗ್ಗೆ ಡಿಸ್ಕಷನ್ ಮಾಡಕಂತಾರ.
40,000 40,000 ಅಂದ್ಬಿಟ್ಟ, ಕೈ ಬಿಟ್ಟು ಬಂದ್ಬಿಟ್ಟೆ. ಇಲ್ಲ, ಬರ್ತೀನಿ ತಡ್ರಿ ಸರ್ ಅಂತೇಳಿ. ಕಳ್ಳ ಇಷ್ಟೇ ಇದಾವೆ, ನಾನು ನೋಡೋಣ ಸುಮ್ಮನೆ ಅಂತ ಹಂಗೆ ಅನ್ಕೊಂಡು ಹೋಗಿದ್ದೆ. 40,000 ಬಂಗಾರ ರೇಟ್ ಎಷ್ಟಾಗೈತೆ ಈಗ, ಜಾಸ್ತಿ ಆಗೈತೆ.
ಎಚ್ಚರ ಅದೇ ನಂಗ ಅಲ್ಲೇ.
ಕಣ್ಣು ಪಳ್ಳ 40,000 ಅಂದ.
ಸಾವು.
ಗುಡ್ ಮಾರ್ನಿಂಗ್ ಅಕ್ಕ.
ಗುಡ್ ಮಾರ್ನಿಂಗ್ ಸಾವು. ಎಷ್ಟು ಬೇಗ ಎದ್ದಾಗ ನೋಡ್ರಿ, ಫಂಕ್ಷನ್ ಐತೆ ಇವತ್ತು.
ಬೇಗ ಅನ್ರಿ, ಇದು 8 ಗಂಟೆಗೆ ಐತಿ.
ಇದು ಆ್ಯಕ್ಚುಲಿ ಬೇಗನೆ ಭಾಳ.
ಕಣ್ಣು ಬಾರ್ತಾವ ನೋಡ್ರಿ.
ಆ್ಯಕ್ಚುಲಿ ಇವತ್ತು ಮಳೆ ಬರೋ
ಕಣ್
ಹ್ಞೂನ್ರಿ, ನಾನು ದಿನ ಎಷ್ಟು ಗಂಟೆಗೆ?
ಸಾಧ್ಯತೆ ಇದೆ.
11 ಗಂಟೆಗೆ ಎದ್ದೇಳ್ತೀನಿ ರೀ. ಇವತ್ತು 7:30ಗೆ ಎದ್ದು ಆವಾಗಲೇ ಮುಖ ತಕೊಂಡಿನಿ.
ಇವತ್ತು ಗುಡುಗು ಮಿಂಚು ಮಳೆ ಸಾಧ್ಯತೆ ಇದೆ ನೋಡ್ರಿ. ಇವತ್ತು ಬೇಗ ಎದ್ಬಿಟ್ಟವಳೆ.
ಬರ್ಬೋದನ್ರಿ ಇವತ್ತು?
ಕೊಟ್ಟು ದುಡುಗ್.
ಹಂಗೇನಿಲ್ರಿ, ಕಾಲೇಜ್ ಇದ್ದಾಗ ಎದ್ದು ಹೋಗ್ತೀನಿ.
ಹೌದೌದು.
ಇವಾಗ ಕಾಲೇಜ್ ಇಲ್ಲ ಅಂತ 11 ಗಂಟೆಗೆ ಎದ್ದೇಳ್ತೀನಿ ಅಷ್ಟ.
ನೋಡ್ರಿ, ಕಾಲೇಜ್ಗೆ ಹೋಗೋ ಮಕ್ಕಳು ನೋಡ್ರಿ, ಜಲ್ದಿ ಎದ್ದೇಳಂತೆ.
ನೋಡ್ರಿ, ಮಗುವಿನ ತಂದೆ ಲೇಟಾಗಿ ಬಂದಾರ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಪಾಪುಗೆ ವಿಶ್ ಮಾಡಿ ಇವತ್ತು.
ತೊಟ್ಲಕ್ ಬರ್ರಿ,
ತೊಟ್ಲಿಗೆ ಬರ್ರಿ ಎಲ್ಲರೂ, ಊಟ ಮಾಡ್ಕೊಂಡು ಹೋಗಂತ್ರಿ.
ಮುಗ್ದೋಗಿರುತ್ತ, ಊಟ ಮಾಡ್ಕೊಂಡು ಹೋಗಂತ್ರ. ನೋಡ್ರಿ, ನ್ಯಾಚುರಲ್ ಬ್ಯೂಟಿ ರೀ.
ಹಾಡು ಹಾಡು ಹಾಡು.
ಯವ್ವ. ನೋಡ್ರಿ, ಈಕಿ ಮಲ್ಟಿ ಟ್ಯಾಲೆಂಟೆಡ್. ಮತ್ತೇನೇನದವು
ಕಣ್ ಬಿಡಮ್ಮ, ಕಣ್ ಬಿಡು, ಕಣ್ ಬಿಡು, ಇಲ್ಲಿ ಕಣ್ ಬಿಡು,
ಇಲ್ಲಿ? ಇಲ್ಲಿ ಬಿಡು.
ನಗು ನಗು ನಗು.
ಅಳು ಹೇಳು, ಅಳು.
ಅಳು. ಯವ್ವ, ಎಲ್ಲ ಟ್ಯಾಲೆಂಟ್ ಅದಾವ ಈಕಿ.
ಸಿಟ್ಟ ಸಿಟ್ಟ ಸಿಟ್ಟಾಗ.
ಸಿಟ್ಟಾಗ ಯವ್ವ ಯವ್ವ, ಸಿಟ್ಟು ಭಾಳ ಐತಿ.
ಶೇಕ್ ಮಾಡ್ತಾಳೆ ಮಕ್ಕಳು.
ಸಿಂಹ ಮಾಡಮ್ಮ, ಸಿಂಹ.
ಸಿಂಹ ಮಾಡು.
ನೀನು ನೀಟಾಗಿ ಮಾಡು.
ಸಿಂಹ.
ಸಿಂಹ.
ಸಾಂಗ್ ಆಡಮ್ಮ, ಸಾಂಗ್ ಸಾಂಗ್ ಆಡು, ಸಾಂಗ್ ಹಾಡಾಡು, ಹಾಡು.
ಹಾಡು ಹಾಡು.
ಪುಷ್ಪ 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 ಪುಷ್ಪರಾಜ್ ಮಾಡಿ.
ಚಂದ ಐತಂತ ನೋಡ್ರಿ, ಆಕೆ ಸೀರೆ ನೋಡಿ ಚಂದ ಐತಂತ ಕಮೆಂಟ್ ಕೊಡ್ತಿದ್ದಾಳ.
ಚಂದ. ಓದ್ಯಾಕ್ ಬಂದಿದ್ಲ ಜಾನು? ನಂದು ಚಂದ ಐತಾ? ಏ ಸರಿ.
ಏ ಅಮ್ಮ, ಜಾನು ಹೆಂಗೈತಂತ ಕೇಳಿ.
ಜಾನು ಹೆಂಗಾಗಿತ್ತು?
ಆಯ್ತು ಅಷ್ಟೇ.
ಯವ್ವ, ಹುಳ ಬಂದು ಹುಳ ಬಂದು ಆಯ್ತು.
ನೋಡ್ರಿ ನಮ್ಮ ಅಪ್ಪಾಜಿ ತೊಟ್ಲಕ್ಕೆ ಹಿಂಗೆ ರೆಡಿ ಆಗ್ಯಾರ ನೋಡ್ರಿ. ನೋಡ್ರಿ ನೋಡ್ರಿ, ನೀವು ನೋಡ್ಬಲ್ಲೆ ನೋಡ್ಲೇಬೇಕು. ಈ ಲುಕ್ನ ನೀವು ಕಾಪಿ ಮಾಡಿ, ನಮ್ಮ ಅಪ್ಪಾಜಿ ಲುಕ್ನ ಕಾಪಿ ಮಾಡಿ.
ನೋಡ್ಲೇಬೇಕಾದ.
ಮೀಸೆ ನೋಡ್ರಿ ನಮ್ಮ ಅಪ್ಪಾಜಿದು, ಮಿಲಿಟ್ರಿ ಮ್ಯಾನ್. ಇರ್ಲಿ ಬಿಡು, ಅದು ಸ್ಟೈಲ್ ಅಲ್ಲ ಅಪ್ಪಾಜಿ.
ಏ ಮತ್ತೆ ದಪ್ಪ ನೀವು
ಬಿಡಲ್ಲ, ಏನ್ ಯಾರು ಬಿಡ್ಲಾರ ಬಿಟ್ಟಿ.
ನೋಡ್ರಿ ಟಿಫನ್ ಮಾಡಕಂತಾರೆ ಇವರು.
ನೋಡಿ ಅಲ್ಲ.
ಸ್ವಲ್ಪ ಕಾಣಿಸಿದೆ ಅಂದ್ರೆ ನಾನು ಒದ್ದು ಬಿಟ್ಟದ್ ನಾಗಲ್ಲ.
ನೋಡ್ರಿ ಫುಲ್ ಸೀರಿಯಸ್ ಆಗ್ಯಾರ ಇಲ್ಲ ಒಬ್ರು, ತೋರಿಸ್ಬಾರ್ದು ಬೇಡ. ಈಕಿದ್ ಲುಕ್ ಇದೆ ನೋಡ್ರಿ, ಆಮೇಲೆ ರೆಡಿ ಆಗ್ತಾಳ, ತೋರಿಸ್ತೀವಿ,
ರೆಡಿ ಮೇಕಪ್ ಆಗ್ತೀನಿ.
ನೋಡ್ತಾ ಇರಿ.
ಈಗ ಮೇಕ್ ಓವರಿಗೆ ಹೋಗಿ ಬರ್ತೀನಿ.
ನಮ್ಮ ಅಪ್ಪಾಜಿ ಹೀರೋ ನೋಡ್ರಿ, ಹೀರೋ ಆಗ್ಯಾರ.
ಬಾ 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 ಬಾ. ಕಾಂಪೌಂಡ್ ಹತ್ತಿದ್ನೆ ಈಗ.
ಕಾಂಪೌಂಡ್ ಹತ್ತಿದಂತ ನೋಡ್ರಿ. ನಮ್ಮ ಅಪ್ಪಾಜಿ ಸ್ಮೈಲ್ ಚಂದ ಐತಿ, ಅಲ್ಲಿ ಎಷ್ಟು ಚಂದ ಅದಾವು. ಕಲರ್ ನೋಡ್ರಿ ನಮ್ಮ ಅಪ್ಪಾಜಿದ ಹಂಗೆ ಮೆಲ್ಲ.
ಥೂ, ಈಗ ಪರ್ಫ್ಯೂಮ್ ಹಾಕೊಂಡು ಮನಿ ಎಲ್ಲ ಆಗಿರ್ತಿದ್ರಿ, ನಮ್ಮ ಹಂಗೆಲ್ಲ ಹಾಳಾಯ್ತು. ಹಿಂದೆ
ನೋಡ್ರಿ ಫೈನಲಿ ಹಿಂಗೆ ರೆಡಿ ಆಗಿ ನೋಡ್ರಿ. ನಾವಿಲ್ಲಿ ಸ್ಟೇಜ್ ಅಲ್ಲಿ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಸೀರೆ ಮಾಡಿದ್ರಲ್ಲ, ಅಲ್ಲೇನೆ ಸ್ಟೇಜ್ ಮಾಡಿದ್ವಿ. ಅಂಟಾಳೆ ಮದುಮಗಳು ಹೊಂಟಿದಾಳ ನೋಡ್ರಿ. ಹಾಯ್ ಚಿನ್ನಿ. ಅವಳಿಗೆ ಏನು ಹೆಸರಿಡ್ತೀವಿ ಅಂತ ಹಂಗೆ ವಿಡಿಯೋ ನೋಡ್ತಾ ಇರ್ರಿ, ಅದನ್ನು ರಿವೀಲ್ ಮಾಡ್ತಾರ ಏನಂತ.
ಇದೇ ಫಸ್ಟ್ ಟೈಮ್ ಮದುಮಗಳು ಬರ್ತಿರೋದು.
ನೋಡ್ರಿ ಸಾವಿತ್ರಿ ಅವರು ಹಿಂಗಾಗಿದಾರ.
ಮಮ್ಮಿ ಅವರು, ಅಮೂಲ್ಯ ಅವ್ರು ನೋಡಿ ಹೇಗ್ ಕಾಣಿಸ್ತಿದ್ದಾರೆ. ವಾವ್, ಕ್ಯೂಟ್ ಅಲ್ಲ.
ಇವ್ರು ನೋಡ್ರಿ ನನ್ನ ಸೀರೆ ಉಟ್ಕೊಂಡಿದ್ದಾಳೆ.
ಅಕ್ಕ ಅವ್ರು ನೋಡಿ, ಅನನ್ಯ ಅವ್ರು ನೋಡ್ರಿ. ಡ್ಯಾನ್ಸ್ ದಿನ ಆಗೈತಿ, ಏನ್ ಮಾತಾಡೋದು?
ನೋಡ್ರಿ ನಾನು ಹೆಂಗೆ ರೆಡಿ ಆಗಿನಂತ. ನಂಗೆ ಈ ಥರ ರೆಡಿ ಆಗಕ್ಕೆ ಇಷ್ಟ. ಚಲೋ ಕಾಣತ್ತೀನಲ್ಲ. ನನ್ನ ಫೇವ್ರೇಟ್ ದುಂಡು ಮಲ್ಲಿಗೆ ಇಟ್ಕೊಂಡಿದ್ದೀನಿ.
ನಾವ್
ನೋಡ್ರಿ ಈ ಹುಡುಗಿ ಹೆಂಗಾಗೈತಿ, ಚಲೋ ಕಾಣಕಂತಾಳ. ಇನ್ನೂ ಯಾರೂ ಬಂದಿಲ್ಲ, ನಾವೇ ಹೊಂಟೀವಿ ಸ್ಟೇಜ್ ಹತ್ರ.
ಲೇ ಸುಮ್ಮಿ,
ಹೆಂಗೆ ಸ್ಟೇಜಲ್ಲಿ ಹೆಂಗೆ ಡೆಕೋರೇಷನ್ ಮಾಡ್ಯಾರ ಅಂತ ತೋರಿಸ್ತೀನಿ, ಹಂಗೆ ನೋಡ್ತಾ ಇರ್ರಿ.
ಡುಮ್ಮಿ, ನನ್ ಮೇಕಪ್ ಮಾಡಿರೋದ್ ನಮ್ಮ ಅಕ್ಕ ರೀ. ಹೆಂಗಾಗೈತೆ ಅಂದಾಗ
ಚಲೋ ಕಾಣಕಂತಾಳ ಅಲ್ರಿ ನಾ ಮೇಕಪ್ ಮಾಡಿದ್ದಕ್ಕೆ. ಅವು ಗಂಟೆ ಅಂತ ಜುಮ್ಕಿ ಇಟ್ಕೊಂಡ ಬಂದಿಲ್ಲ ಮಗಳು.
ಸುಮ್ಮಿ.
ಹಾಂ ನೋಡ್ರಿ ಇನ್ನೂ ಯಾರೂ ಬಂದಿಲ್ಲ. ಟೈಮು ಇನ್ನೂ 11 ಓ ಕ್ಲಾಕ್ ಆಗೈತಿ. ವಾವ್ ಬ್ಯೂಟಿಫುಲ್.
ಮನ್ಯಾಗ ಯಾರ Can ಮುಟ್ಕೊಂಡ್
ವಾವ್ ನೋಡ್ರಿ ಸೂಪರ್ ಆಗೈತಿ, ಡೀಸೆಂಟಾಗಿ. ತೋರಿಸ್ತೀನಿ ಬರ್ರಿ.
ಅದಕ್ಕೆ ಸೀಗ್ರಾಗೈತೆ, ಸೀಗ್ರಾಗೈತೆ ಅಂತ ಕಣ್ಣಂತ
ಅಂಟಡಾಯ್. ಇಲ್ಲಿ ಪಾಪುನ ಮಲಗಿಸ್ತೀವಿ. ಚೆನ್ನಾಗಿ ಮಾಡಿದಾರ. ನಮ್ಮ ಇವ್ರಿಗೆ ಯಾರೋ ಪರಿಚಯ ಇದ್ರಂತ ಅವ್ರಿಗೆ ಹೇಳ್ಸಿದ್ದು ಡೆಕೋರೇಷನ್ಗೆ. ನೈಟ್ ಆದ್ರೆ ಇನ್ನೂ ಮಸ್ತ್ ಕಾಣುತ್ತೆ ರೀ. ಇನ್ನೂ ಯಾರೂ ಬಂದಿಲ್ಲ, ಇನ್ನೂ ಟೈಮ್ ಆಗಿಲ್ಲ. ನಾವು ಸ್ವಲ್ಪ ಬೇಗ ಬಂದ್ವಿ ರೆಡಿಯಾಗಿ, ಇಲ್ಲೇ ಮನೆ ಹಿಂದೆನೇ ಅಲ್ವಾ.
ಅಡುಗೆ ಎಲ್ಲ ಇಲ್ಲಿ ಮಾಡ್ತಿದ್ದಾರೆ, ಆದರೆ ಯಾರೂ ಬಂದಿಲ್ಲ. ಅನನ್ಯ ಹಾಯ್.
ಈಕಿ ನೋಡಿ ಹೆಸರು.
ನೋಡ್ರಿ, ಇವರು ಅಮಾವಾಸ್ಯೆಗೊಮ್ಮೆ ಯೂಟ್ಯೂಬ್ ಆನ್ ಮಾಡ್ತಿರ್ತಾರ. ಈ ನಿನ್ನೆ ಅಮಾವಾಸ್ಯೆ ಇತ್ತಲ್ವಾ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಡೇ ಆನ್ ಮಾಡಿದಾರ. ಅಮಾವಾಸ್ಯೆ ಹುಣ್ಣಿಮೆ ಇರ್ತಾವಲ್ರಿ, ಅವಾಗಷ್ಟೇ ಇವರು ಯೂಟ್ಯೂಬಲ್ಲಿ ಬ್ಲಾಗ್ ಹಾಕ್ತಿರ್ತಾರ. ನೀವು ನೋಡ್ತಾ ಇರ್ರಿ, ಖುಷಿ ಪಡ್ರಿ. ಅಮಾವಾಸ್ಯೆ ಹುಣ್ಣಿಮೆಗಾದ್ರೂ ಬಂದ್ರೆ ನಿಮ್ಗೆ ಪುಣ್ಯ ನೋಡ್ರಿ. ಅದು ಮಗುವಿನ ತಾಯಿ ರೆಡಿ ಆಗಿದಾರ, ಮಗುವಿನ ತಂದೆ ರೀ.
ಅವ್ರಿಗೆ
ಸ್ವಿಚ್ ಆ ಕಡೆ ಇರ್ಬೇಕು.
ನಮ್ಮ ಮಮ್ಮಿ ನೋಡ್ರಿ ನೋಡ್ರಿ ಫುಲ್ ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡವ್ರೆ ರೀಲ್ಸ್ನ. ಯಾರು ಬಂದಿಲ್ಲ, ಚಲೋ ಆಗೈತಿ ಇವರಿಗೆ. ಸ್ಟೈಲ್ ರಾಣಿ ರೀ ಈಕಿ ಜ್ಯೋತಿ. ಇದಕ್ಕೊಂದು ಹುಚ್ಚಿಡ್ದೈತೆ ನೋಡ್ರಿ, ಅವಾಗಿಂದ ಡ್ರೆಸ್ ಬಿಚ್ಚಿ. ಫೋಟೋಗ್ರಾಫರ್ ಆಗಿದಾನ, ಫೋಟೋಗ್ರಾಫರ್ ಬಂದಿಲ್ಲ ಅಂತ ಇವರೇ ಫೋಟೋಗ್ರಾಫರ್ ಆಗ್ಯಾರ. ಕ್ಯಾಮ್ರಾ ಬಾಡಿಗೆ ತೊಗೊಂಬಂದಾರ. ಇನ್ನೂ ಜನಗಳೇ ಬರ್ತಾ ಇಲ್ಲ ಫ್ರೆಂಡ್ಸ್. ಮಾಡೋಣ ಅಂತಂದರೆ ಸ್ವಲ್ಪ ಜನ ಬಂದಿದಾರ. ಇವತ್ತು ಬೇರೆ ಹಬ್ಬ, ಬಸವ ಜಯಂತಿ, ಅದಕ್ಕೋಸ್ಕರ ಅವರೆಲ್ಲ ಹಬ್ಬ ಮಾಡಿ ಬರ್ಬೇಕಲ್ಲ. ಅಲ್ಲಿರ ಹಬ್ಬ ಮಾಡಿ ಬರ್ಬೇಕಲ್ಲ. ಮುಸ್ತಾಪ ಮುಸ್ತಾಪ ಆಗಿದ್ದಾನೆ ಫ್ರೆಂಡ್ಸ್. ನಮ್ಮ ದೊಡ್ಡಮ್ಮ ನವಲ್ಗುಂದಿಂದ ಬಂದಾರ. ಎದಕ್ ಬಂದಿ? ಎದಕ್ ಬಂದಿ?
ಎದಕ್ ಬರ್ಲಿ? ಆಕೆ ಕರಿ ಅದಾವಲ್ಲ, ಕರಿ ನೋಡಕ್ ಬಂದೆ.
ಎದಕ್ ಬಂದಿ? ಕರಿ ಯಾರದಾರವ ಯವ್ವ? ನೀನ ನೋಡ್ ಕರಿ. ಪಾಪನ್ನ
ಏನಪ್ಪ ಅದನವ ಏನಪ್ಪ ಹೇಳ್ಬೇಕು ಈಗ.
ಯಾರ ಇಬ್ರು ಆಕೆ ಏನು ಏನು ಇಟ್ಕೊಂಡು ಇಬ್ರು.
ಆಕೆನ ನಿಂದ್ರಿಸ್ಬಿಡ ಅಲ್ಲೇ ಮಾಸುಂದ್ರಿ ಮುಂದೆ.
ನೋಡ್ರಿ, ಕರೆಂಟೇ ಬರ್ತಾ ಇಲ್ಲ, ನಾವು ವೇಟ್ ಮಾಡಿ ಸಾಕಾಯ್ತು.
ಹ್ಞೂ
ಎಷ್ಟು ಬಡವರ್ ಮಾಡ್ತಾ ನೋಡ್ರಿ ಹೆಸ್ರಿಡ ಅಂತಂದ್ರೆ. ಅವನು ನಮ್ಮ ಅಣ್ಣ. ಹೊಡೆಯಂಬ್ರಿ ಆತಗ.
ಅದಕ್ಕೆ ನಿಂತೀವಿ.
ಏ ಸರಿ ಇಲ್ಲ ಹೊಡ್ಯಾಕ.
ಈ ಕಡೆ ಬನ್ನಿ. ಏ ನಿಮ್ಮ ಮಗಳ
ತಡಿ ಪಾಪ ಹೆಸರು.
ವಾವ್.
ಜಾನು ಬಾಯ್ಲೆ.
ನಿಂದ್ರು ನೋಡು.
ಅಮೂಲ್ಯ ಅನನ್ಯ ಅಮೂಲ್ಯ ಅಮೂಲ್ಯ ಇಲ್ಲದಳಿ.
ಫಸ್ಟ್ ಹಾಕಿದ್ದು.
ನೋಡ್ರಿ, ಹೆಸರಿಡಕ್ಕಿಂತ ಪರಿ ಈ ಎದಕ್ಕ?
ಆಟಾಳ ಏನಂತ?
ಫ್ಯಾನ್ ಬರ್ತೈತಿ.
ಅಲ್ಲ, ಬುಡ್ಕಿಂತ ತಗೊಂಡಂದ್ರ. ಹಂಗೆ ಹೆಸರು ನೀವು ಮತ್ತೆ ವಿಡಿಯೋ.
ಫೋಟೋಗ್ರಾಫರ್ ನೋಡ್ರಿ.
ಮಲಗಮ್ಮ, ಕೈ ತಪ್ಪಿ ಹೋದರೆ ನೀನು ಅನ್ನೋದೇ ಒಂದು ಪಂಜರ ನೀನಲ್ಲಿ.
ನೋಡ್ರಿ, ಕ್ರಿಶ್ವಿ ಅಂತ ಇಟ್ಟಿದೀವಿ.
ನೀನು ಬಾಯ್ ತುಂಬ
ಸಾಂಗ್ ಸೂಟ್ ಆಗೈತಿ.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ನಿನಗಾಗಿ ನಾನು
ವಸಂತಿ ಅವರು ಬಂದಿದ್ದಾರೆ. ಇದು ಕೃಷಿ ಅವರ ಅಣ್ಣ.
ಕ್ರಿಶ್ವಿ ಅಂತ ಇಟ್ಟಿವಿ ನಾವು.
ನೋಡ್ರಿ, ಪಾಪ ಒಳಗಂದಿಟ್ಟು ತಗೋಕಂತಾರ ಇವಾಗ. ಅಲರ್ಟ್ ಆಗಿಬಿಡ್ತಾವ ನೋಡ್ರಿ ಫೋನ್ ಹಿಡ್ಕೊಂಡ್ರು.
ನೋಡ್ರಿ, ನಮ್ ಬ್ರದರ್ಸ್ ಊಟ ಮಾಡಕಂತಾರ.
ಅಕ್ಕ ಬೈದಾಳ.
ಹಾಯ್. ಒಬ್ರು ಸ್ಪೆಷಲ್ ಪರ್ಸನ್ ಇಂಟ್ರೊಡ್ಯೂಸ್ ಮಾಡಕಂತ ನೋಡ್ರಿ, ಪುಮಾ ಕಂಪ್ನಿ ಟೋಪಿ ಹಾಕ್ಯಂದನ್ರಿ.
ಅಯ್ಯ, ನಿನ್ನೆ ಪೂಮಾ ಕಂಪ್ನಿ ಟೋಪಿ ಇದ್ದಿಲ್ಲ, ಕ್ಯಾಮ್ರಾದಾಗ ಮಾಡ್ತಿದ್ದೆ.
ನಮ್ ಬ್ರದರ್ ಇವ್ರು. ಮುಖ ತೋರ್ಸವಲ್ರಿ, ಯಾಕೋ ಬೇಜಾರ್ ಮಾಡ್ಕೊಂಡವ್ರೆ. ಹಾಯ್ ಮಾಡು.
ಅವರಿಗೆ ಬೇರೆ ಚಿಂತೆ ಇದೆ ಫ್ರೆಂಡ್ಸ್ ಈಗ.
ಏನಿದೆ ಏನೋ.
ಸಾಕ್ ಬಿಡು ಅಂತ ಬರೀ ಉಂತಿ.
3 ದಿವಸ ಉಪವಾಸ ಇದೀನಿ.
ಅದ್ರ ಸಲ
ಇದ್ರ ಸಂಬಂಧ 3 ದಿವಸ ಉಪವಾಸ.
ಇವರು ನಮ್ ಬ್ರದರ್ ಕಾಣವಲ್ರ, ಫೋಟೋಗ್ರಾಫರ್. ಸಾವಿತ್ರಿಗೆ ಎಲ್ಲರೂ ವಿಡಿಯೋ ಮಾಡ್ಬರ್ರಿ, ವಿಡಿಯೋ ಮಾಡ್ಬರ್ರಿ ಅಂತ ಕರೆಯಕಂತಾರ, ಯಾರು ಮಾಡವಲ್ರಂತ.
ಬರೀ ನನ್ನ ವಿಡಿಯೋ ಮಾಡಕ್ ಕರ್ತಾರ, ನನ್ನ ವಿಡಿಯೋ ಮಾಡಕ್ ಮಾತ್ರ ಯಾರು ಬರಲ್ರಿ. ಅದಕ್ಕೆ ನನಗೆ ಯಾವಾಗ್ಲೂ ಸಿಟ್ಟು ಬರುತ್ತೆ.
ಇಂಥ ಕಷ್ಟ ಯಾರಿಗೂ ಬರಬಾರ್ದು ಫ್ರೆಂಡ್ಸ್, ಅಲ್ವಾ? ಇವ್ ನೋಡ್ರಿ, ಪಾಪ ಊಟ ಮಾಡದೆ ಹೆಂಗ ಕುಂತಿದ್ದಾರೆ ಪೇಷನ್ಸ್ ಇಂದ. ಅಷ್ಟು ಪೇಷನ್ಸ್ ನಿಂಗೆ ಐತನ?
ಹ್ಮ್, ಐತೆ ಐತೆ ಆಳ್ರಿ, ಅದಕ್ಕಿಲ್ಲ ಇದ್ದಲ್ಲೇ ಇಲ್ಲ.
ಏನಿಲ್ಲ ಫ್ರೆಂಡ್ಸ್, ಇವಾಗೆಲ್ಲ ಮುಗೀತು.
ಏನಣ್ಣ?
ಎಲ್ಲರೂ ಅವ್ರವ್ರ ಮನೆಗೆ ಹೊಂಟಿದಾರ. ನಾವು ಈಗ ಊಟ ಮಾಡ್ಕೊಂಡು, ಊಟ ಮಾಡಿದ್ವಿ.
ಯಾವಾಗ ಎಷ್ಟ್ ಸಲ ಉಂಡಂದಿ?
ಕೂಡು.
ಅವ್ರು ಉಂಡಿಲ್ಲ.
ನಮ್ಮ ಅಣ್ಣ ರೀ, ಯಾವಾಗಲೇ ತೋರಿಸಿದ್ನಲ್ಲ, ಫೇಸ್ ತೋರಿಸ್ಲಿಲ್ಲ. ಇವರೇ ನಮ್ಮ ಅಣ್ಣ ಮಚ್ಚ. ಹಾಯ್ ಮಾಡು, ಸಬ್ಸ್ಕ್ರೈಬ್ ಮಾಡಿ ಅನ್ನು. ನಾಚಿಕೆಂತ ನೋಡ್ರಿ ಅವ್ರು. ನೋಡ್ರಿ, ಅಮೂಲ್ಯ ಸಣ್ಣ ಮಕ್ಕಳಂಗ ಬೆರಳು ಇಟ್ಕಂತಾಳ್ರಿ, ಇನ್ನು ಬಿಡ.
ನಿನ್ನಂಗಿರಲ್ಲ ಅಂದ್ರೆ ನಮ್ಮ
ಹಂಗೆ ಇಟ್ಕಂತಾಳಂತ.
ಮಾಡಲ್ಲ ತಗೋ.
ನೋಡ್ರಿ ಇವಾಗ ನೋಡ್ರಿ ಬಂದು ಸ್ವಲ್ಪ ಇವಾಗಲೇ ಡ್ರೆಸ್ ಚೇಂಜ್ ಮಾಡ್ಕೊಂಬಿಟ್ಟಾರ ನೋಡ್ರಿ.
ವಿಡಿಯೋ ಏನ ನಮಗ್ ಸಾಕಾಗಿತ್ರಿ ಅದಕ್ಕ. ಸರ್, ನಿನ್ ವಾಯ್ಸ್ ಇಲ್ಲಿ ಕೇಳ್ಸಕಂತೈತಿ,
ಹೌದಾ?
ಮೈಕ್ನಾಗ ಕೇಳಿಸ್ತೈತಿ.
ಏನಿಲ್ಲ ರೀ, ಫಂಕ್ಷನ್ ಮುಗೀತು. ನಾವು ಇವಾಗ ಬಟ್ಟೆಗಳು ಚೇಂಜ್ ಮಾಡ್ಬೇಕು. ಪಾಪ ನೋಡ್ರಿ ಇವು ಅವಾಗಿಂದ ಕುಂತಾರ.
ಕಾಲು ಎಲ್ಲ ಮಾತಾಡ್ತಿದಾವೆ, ಹೋಗಿ ಬೀಳಲೇ ಅಂತ.
ರೇಣು ಇಲ್ಲೇ ಇರ್ರಿ ಇವತ್ತು. ಅವ ಇರ್ರಿ, ಇಲ್ಲೇ ಇರ್ತಾರ ಫ್ರೆಂಡ್ಸ್ ಇವತ್ತು.
ಚಲೋ.
ನೋಡ್ರಿ ಫ್ರೆಂಡ್ಸ್ ಎಷ್ಟು ಕೆಲಸ ಮಾಡ್ತಿದಾರ. ಇದು ಒಂದ್ ಅಂದಾರ ಫ್ರೆಂಡ್ಸ್, ಮತ್ತೇನಿಲ್ಲ.
ನೋಡ್ರಿ, ಇದು ವಜ್ಜ ಆಯ್ತು ಕೈಯೆಲ್ಲ. ಕೈಲಿ ಕೆಂಪಾಗ್ಬಿಟ್ಟವ ಕೈಲಿ ನೋಡು. ಅವ್ವ ಕೈ ಅದ್ ಸ್ಯಾರಿ ಹೋಗವ,
ಹೌದು ಫ್ರೆಂಡ್ಸ್, ಕೆಂಪಾಗಿದೆ
ರಕ್ತ ಬರುತ್ತಂತೈತಿ.
ನೋಡಿ ಫ್ರೆಂಡ್ಸ್. ತರದೇ ಅದು ಒಂದು ಬಾಟ್ಲಿ ವೇಟ್ಲೆಸ್ ಒಂದು ಹಿಡ್ಕೊಂಬಂದಾಳ, ರಕ್ತ ಬರಕ್ ಅಂತ. ಮಾಡ್ರಿ ಮಾಡ್ರಿ, ರೀಲ್ಸ್ ಮಾಡ್ತಿದ್ದೀವಿ. ಒಂದು ರೀಲ್ ಬರುತ್ತೆ, ಹಂಗೆ ನೋಡ್ತಾ ಇರಿ ನಮ್ಮ ವಿಡಿಯೋಸ್ನ. ಈಗ ನೋಡ್ರಿ ನೋಡ್ರಿ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ ನಮ್ಮ ವೀರನ್ ಫ್ರೆಂಡ್ಸ್.
ನೋಡ್ರಿ ಜೋಡೆತ್ತುಗಳು.
ನೋಡ್ರಿ ನಾವು ರೀಲ್ಸ್ ಮಾಡ್ಬೇಕಂತ ನಮ್ಮ ಮನೆ ಹಿಂದ್ಗಡೆ ಹೋಗಿದ್ವಿ. ಈಗ ನೋಡ್ರಿ ಹೆಂಗ್ ಸೋಕ್ ಮಾಡಕಂತಾಳ ಸೀರೆ ಒಳಗ. ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು. ನಾವೆಲ್ಲ ಫೋಟೋಶೂಟ್ ಗೀಟ್ ಎಲ್ಲ ಮಾಡ್ಕೊಂಡು ಆರಾಮಾಗಿ ಊಟ ಮಾಡಿ ಮಕ್ಕೊಂಡ್ವಿ.
ಇವರೆಲ್ಲ ನಮ್ಮನ್ನ ಬಿಟ್ಟು ಹೋಗಿದ್ರು, ನಾವಷ್ಟೇ ಮನೆ ಒಳಗಿದ್ವಿ.
ಇವ್ರನ್ನ ಬಿಟ್ಟು ನಾವು ಹಿಂದ್ಗಡೆ ಹೋಗಿದ್ವಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ ನೋಡ್ರಿ.
ಇವ್ನ್ ನೋಡ್ರಿ, ವಿಡಿಯೋ ಮಾಡ್ಕೋಬೇಕಂತ ಹೆಂಗ್ ಓಡಿ ಬರಕಂತಾನ. ಈಕೆ ಪಾಪ ವಿಡಿಯೋ ಮಾಡಕಂತಾಳ. ನೋಡ್ರಿ, ಹಿಂಗ ಶೂಟ್ ಮಾಡೋದು.
ಆಯ್ತು ನೋಡ್ರಿ, ಶೂಟ್ ಮುಗಿದ್ಮೇಲೆ ಹಿಂಗ ನೋಡ್ತೀವಿ ನಾವು ಹೆಂಗ್ ಬಂದವ ಹೆಂಗಿಲ್ಲ ಅಂತೇಳಿ.
ಆಮೇಲೆ ಮನೆಗೆ ಹೋಗಿ ನಂದು ಒಂದಾಗೈತಿ ನಿಂದು ಒಂದಾಗೈತಿ ಅಂತ ಜಗಳ ಮಾಡ್ತಾರ್ರಿ. ಇಲ್ಲಿ ನಾಯಿದು ಶೂಟ್ ಮಾಡಕಂತಾರೆ ಏನ್ರಿ?
ಅದಕ್ಕೆ
ಇಲ್ಲ ಅಲ್ರಿ, ಅವ್ರ್ದ ಮಾಡ್ಕೊಳಕಂತಾರ.
ಅದು ಈವ್ನಿಂಗ್ ಟೈಮ್ ಆಗೈತ್ರಿ, ಸರಿಯಾಗಿ ಬರಲಿಲ್ಲ ನಾವು. ಅದಕ್ಕೆ ಬೇಡ ಬಿಡು ಅಂತೇಳಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪಕ್ಕೆ ಬಂದೀವಿ.
ಸ್ವಲ್ಪಕ್ಕೆ ಬಂದರು, ಅದಾದ್ಮೇಲೆ
ಅದಾದ್ಮೇಲೆ ಮುಗೀತು. ಅಮೂಲ್ಯ ನೋಡ್ರಿ
ಇಲ್ಲಿ ನೋಡ್ರಿ, ಅಮೂಲ್ಯ ಏನೋ ಯೋಚನೆ ಮಾಡ್ಕೊಂಡ್ ಕುಂತಾಳ. ಇಲ್ಲ ರೀ, ಆ ಬಾದಾಮಿ ಕುಟ್ಟ ಕುಂತಾಳ.
ಬಾದಾಮಿ ಕುಟ್ಟಕ್ಕಂತಾಳ.
ಇದ ಬದುಕ್ ಮಾಡ್ತಾವಳ್ರಿ, ಎಲ್ಲ ಹೊಸ ಡ್ರೆಸ್ ಹಾಕೊಂಡು ಹೆಂಗ್ ಕುಂತಾಳ.
Okay friends, bye friends.
ಹೀಗೆ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you all.